Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹೇಳ್ತಾ ಇದ್ದೀನಿ.
ಯಾವ ರೂಲ್ಸ್ ಸರ್ ನೀವು ನಮ್ಮೂರಾಗಿಲ್ವಾ? ಯಾವ ರೂಲ್ಸ್ ಮಾತಾಡ್ತೀರಾ ಸರ್ ನೀವು?
ಆ?
ಯಾವ ರೂಲ್ಸ್ ಮಾತಾಡ್ ನೀವು?
ರೂಲ್ಸ್ ಅಲ್ಲ, ಈಗ ಇರೋದೇನಿದೆ ಈ ತರ ಬೇಕು ಅಂತ ಕೇಳ್ತಾ ಇದ್ದೀನಿ.
ಯಾರು ಮಾತಾಡ್ಬೇಕು ಅದನ್ನ?
ನಾನೇ ಕೇಳ್ಬೇಕು.
ನಮ್ಮೂರಾಗಿದ್ದೀರಾ ನೀವು ಇವತ್ತಿಗೂ?
ಇಲ್ಲ.
ಮತ್ ನೀವೇನ್ ಕೇಳೋದ್ ಕ್ವಶನ್ ಅದು?
SIR ನಾನೇ ಮಾಡ್ತಾ ಇದ್ದೀನಲ್ಲ.
ನೀವ್ ಯಾವ ಕೇಳಕ್ಕೆ?
ಹಾ ಹಾ. ಏ, ಇದಕ್ ಬೇರೆ ಅದು ಬೇರೆ ಇದು.
ಏ, ನೀನ್ ನಮ್ಮ ನೀನ್ ಕಂಪ್ಲೇಂಟ್ ಕೊಡ್ತೇನೆ ನೀನು ಬೆಳಗ್ಗೆ.
ಏ ನಾಗೇಶ್, ಏನ್ ಮಾತಾಡ್ತಾ ಇದ್ದೀನಿ?
ಏ ನಾನ್ ನೀನ್ ಬಿಜೆಪಿ ಬಕೆಟ್ ನನ್ನ ಮಗನ್ ನನ್ಗೆ ಗೊತ್ತು. ನನ್ನ ಮೇಲೆ ಇವತ್ತಿಗೆ ಎರಡು ಕೇಸ್ ಆಗಿದೆ. ನಿಂದು ಒಂದ್ ಕೇಸ್ ಆಗಿ ನಾನು ತಲೆ ಕೆಡ್ಸ್ಕೊಳಲ್ಲ. ಏನ್ ಮಾತಾಡಿ ನೀನು? ಮಾತಾಡ್ಬೇಕು ಇರ್ತದಲ್ಲಿ ಇಟ್ಕೊಂಡ್ ಮಾತಾಡು.
ಅಲ್ಲ, ನಾನ್ ಕೇಳ್ತಾ ಇರೋದೇನ್ ಹೇಳು?
ಏನ್ ಏನ್?